ಒಂದೊಂದ್ಸಲ ಈ ಸಣ್ಣ ದ್ವೇಷ ಕೊಲೆಯಲ್ಲಿ ಕೊನೆಗಾಣೋದಿದೆ ಅಲ್ವ, ಅದು ಖಂಡಿತವಾಗ್ಲೂ ವಿಪರ್ಯಾಸದ ಸಂಗತಿ. ಯಾಕಂತ ಹೇಳಿದ್ರೆ ಒಂದು ಬಸ್ಗೆ ಸೈಡ್ ಕೊಡ್ಲಿಲ್ಲ ಎನ್ನುವ ಕಾರಣಕ್ಕಾಗಿ ಆರಂಭವಾಗಿರುವಂತಹ ಜಗಳ ಈಗ ಆ ದ್ವೇಷ ಕೊಲೆಯಲ್ಲಿ ಕೊನೆ ಕಾಣಿದೆ. ಶರೀಫ್ ಕೊಲೆ ಪ್ರಕರಣದ ಆರೋಪಿ ಸುರತ್ಕಲ್ನ ಅಭಿಷೇಕ್ ಶೆಟ್ಟಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಈಗ ವಿಚಾರಣೆ ನಡೆಸಿದಾಗ ಈ ಕೊಲೆಗೆ ಪೂರ್ವ ದ್ವೇಷದ ವೈಮನಸ್ಸು ಕಾರಣ ಅನ್ನುವಂತಹ ವಿಚಾರ ಪೊಲೀಸರ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಆ ಕೋಪ ಏನ್ ಗೊತ್ತಾ, ಒಂದು ಸಣ್ಣ ಜಗಳ ಅಷ್ಟೇ, ಕೊಲೆಯಾಗುವಂತಹ ಪ್ರಕರಣನೇ ಅಲ್ಲ ಇದು. ಇಲ್ಲಿ ಅಭಿಷೇಕ್ ಶೆಟ್ಟಿ, 40ರ ಹರೆಯದ ಅಭಿಷೇಕ್ ಶೆಟ್ಟಿ ಒಂದು ಖಾಸಗಿ ಶಾಲೆಯ ಬಸ್ಸಿನ ಚಾಲಕ, ಏನೋ ಶರೀಫ್ ರಿಕ್ಷಾ ಚಾಲಕ. ಒಂದ್ಸಲ ಅಭಿಷೇಕ್ ಶೆಟ್ಟಿ ತನ್ನ ಖಾಸಗಿ ಶಾಲೆಯ ಬಸ್ಸನ್ನ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇರುವ ಸಂದರ್ಭ ರಿಕ್ಷಾ ಸೈಡ್ ಕೊಡ್ಲಿಲ್ಲ ಅನ್ನುವ ಕಾರಣಕ್ಕೆ ಅಭಿಷೇಕ್ ಮತ್ತು ಶರೀಫ್ನ ನಡುವೆ ಜಗಳ ಆಗುತ್ತೆ. ಇಷ್ಟೇ ಜಗಳ ನಡೆದಿರುವಂಥದ್ದು. ಈ ಒಂದು ಜಗಳದಿಂದಲೇ ಇಬ್ಬರ ನಡುವೆ ವೈಮನಸ್ಸು ಮೂಡುತ್ತೆ. ಆನಂತರ ಏನದು ಕಂಟಿನ್ಯೂ ಕೂಡ ಆಗಿರೋದಿಲ್ಲ. ಇದೆಲ್ಲ ನಡೆದು ಎಷ್ಟೋ ಸಮಯದ ನಂತರ, ಸ್ವಲ್ಪ ಸಮಯದ ನಂತರ ಅಭಿಷೇಕ್ ಶೆಟ್ಟಿ ಏನು ಯಾವ ಶಾಲೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ ಆ ಶಾಲೆಯಿಂದ ಆತನ ಚಾಲಕನ ಹುದ್ದೆ ಹೋಗುತ್ತೆ. ಏನೋ ಕಾರಣಕ್ಕಾಗಿ ಅಲ್ಲಿನ ಆಡಳಿತ ಮಂಡಳಿಗೆ ಬಿಟ್ಟಿರುವ ವಿಚಾರ ಅದು. ಅವನನ್ನ ಜಾಬ್ನಿಂದ ತೆಗೆದಿದ್ದಾರೆ. ಆದ್ರೆ ಈ ಅಭಿಷೇಕ್ನ ತಲೆಯಲ್ಲಿ ಏನು ಕೂತಿದೆ ಅಂತ ಹೇಳಿದ್ರೆ, ಶರೀಫೇ ನನ್ನ ಜಾಬ್ ತೆಗೆಯೋದಕ್ಕೆ ಕಾರಣ, ಈ ಶರೀಫ್ನಿಂದಾಗಿಯೇ ನನ್ನ ವೃತ್ತಿಗೆ ಪೆಟ್ಟು ಬಿದ್ದಿದೆ ಅನ್ನುವಂತಹ ಒಂದು ದ್ವೇಷ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಮತ್ತು ದಾರಿಯಲ್ಲಿ ಹೋಗ್ತಾ ಇರುವಾಗ ಎಲ್ಲೂ ರಿಕ್ಷಾದವರು ಸೈಡ್ ಕೊಡದಿದ್ರೂ ಕೂಡ ಶರೀಫ್ ಎಲ್ಲ ರಿಕ್ಷಾದವನ ಹತ್ರ ಹೇಳಿದ್ದಾರೆ ನನಗೆ ಸೈಡ್ ಕೊಡಬಾರ್ದು ಅನ್ನುವ ರೀತಿಯಲ್ಲೂ ಕೂಡ ಒಂದೊಂದ್ಸಲ ಸೈಕಾಲಜಿ ಬಗ್ಗೆ ನಾವು ಹೇಳ್ತೀವಲ್ವ, ಆ ಥರ ಯಾರು ಎದುರು ಸೈಡ್ ಕೊಡದಿದ್ರು ಎಲ್ರಿಗೆ ಶರೀಫ್ ಹೇಳ್ಕೊಂಡು ಬಂದಿದ್ದಾನೆ, ಜಾಬ್ ಹೋದ್ರು ಶರೀಫ್ ಹೇಳಿ ನಂದು ಜಾಬ್ ಹೋಗಿದೆ, ಈ ಥರದ ಒಂದು ವಿಚಾರ ಹುಳದ ರೀತಿಯಲ್ಲಿ ಅಭಿಷೇಕ್ನ ತಲೆಯಲ್ಲಿ ಬಿದ್ದ ಹಾಗೆ ಕಂಡು ಬರ್ತಾ ಇದೆ ಈ ಪ್ರಕರಣದಲ್ಲಿ. ಇನ್ನು ಅಭಿಷೇಕ್ನ ಹಿನ್ನೆಲೆ ನಾವು ನೋಡೋದಾದ್ರೆ ಈತ ಒಂದು ಗಾಂಜಾ ಪ್ರಕರಣದ ಆರೋಪಿ ಕೂಡ. ಈತನ ವಿರುದ್ಧ ಒಂದು 3 ಪ್ರಕರಣ ಇದೆ. ಸೊ ಈ ಎಲ್ಲ ಕಾರಣಕ್ಕಾಗಿ ಶರೀಫ್ನನ್ನ ಕೊಲೆ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಅಭಿಷೇಕ್ ಶೆಟ್ಟಿ ಪ್ಲಾನ್ ಮಾಡ್ತಾನೆ. ಗಾಂಜಾದ ಅಮಲಿನಲ್ಲೇ ಇದೇ ಶರೀಫ್ನ ರಿಕ್ಷಾದಲ್ಲಿ ತಲಪಾಡಿಗೆ ಹೋಗ್ಬೇಕು ಅಂತ ಬಾಡಿಗೆಗೆ ತೆಗೆದುಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಪ್ರಶ್ನೆ ಮಾಡ್ಬೋದು, ಹಾಗಿದ್ರೆ ಒಂದ್ಸಲ ಜಗಳ ಆಗಿದ್ದಂತಹ ಆರೋಪಿಯ ಗುರುತು ಸಿಕ್ಕಿರ್ಲಿಲ್ವಾ ಶರೀಫ್ಗೆ ಅಂತ ಹೇಳಿ ಅಭಿಷೇಕ್ ಶೆಟ್ಟಿದ್ದು. ಆಗ ತುಂಬಾ ಕೂದಲು ಬಿಟ್ಟಿದ್ದ ಯಾರು, ಅಭಿಷೇಕ್ ಶೆಟ್ಟಿ. ಆದ್ರೆ ಈಗ ಕೂದಲೆಲ್ಲ ಕಟ್ ಮಾಡಿದ್ದಾನೆ. ಹಾಗಾಗಿ ಅಭಿಷೇಕ್ನ ಗುರುತ ಶರೀಫ್ ಕೂಡ ಸಿಗೋದಿಲ್ಲ. ಸೊ ಅಭಿಷೇಕ್ ಹೇಳಿದಂತೆ ತಲಪಾಡಿ ತನಕ ಹೋಗಿ ಅಲ್ಲಿಂದ ಮುಂದಕ್ಕೆ ಹೋಗೋದಕ್ಕೆ ಹೇಳ್ತಾನೆ, ಕುಂಜತ್ತೂರು ಪ್ರದೇಶಕ್ಕೆ ಹೋಗ್ಬೇಕು ಅಂತ ಹೇಳಿ. ಇಲ್ಲಿ ಈ ಎಲ್ಲ ಪ್ರದೇಶದ ಗುರುತ ಪರಿಚಯ ಅಭಿಷೇಕ್ಗೆ ಗಾಂಜಾ ಸೇವನೆ ಮಾಡುವ ಕಾರಣ ನಿರ್ಜನ ಪ್ರದೇಶ, ಈ ಥರದ ಒಂದಷ್ಟು ಪ್ರದೇಶಗಳನ್ನು ನೋಡ್ಕೊಂಡು ಬಂದು ಈ ಸ್ಥಳದಲ್ಲೇ ಕೊಲೆ ಮಾಡಬೇಕಂತ ಪ್ಲಾನನ್ನು ರೂಪಿಸಿ ಕೊಲೆ ಮಾಡಬೇಕಿದ್ದ ವ್ಯಕ್ತಿಯನ್ನೇ ಆತನ ರಿಕ್ಷಾದಲ್ಲೇ ಬಾಡಿಗೆಗೆ ಹೋಗಿ ಕುಂಜತ್ತೂರಿನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಅಭಿಷೇಕ್ ಶೆಟ್ಟಿ ಅಲ್ಲಿ ಕೊಲೆ ಮಾಡಿದ್ದಾನೆ. ಸೊ ಈಗ ಪೊಲೀಸರು ಈ ಒಂದು ಪ್ರಕರಣವನ್ನ ಭೇದಿಸಿದ್ದಾರೆ. ಬೈಕಂಪಾಡಿಯಲ್ಲಿ ಆರೋಪಿ ಅಭಿಷೇಕ್ನನ್ನ ಬಂಧಿಸಲಾಗಿದೆ. ಅಂದ್ರೆ ಇಲ್ಲಿ ಪ್ರಕರಣದಲ್ಲಿ ನಾವು ಗಮನಿಸಬೇಕು, ಪ್ರಕರಣ ನಡೆದು ಈಗ 3 ದಿವಸದ ಒಳಗಾಗಿ ಮೂಲ್ಕಿಯ ಆಟೋ ಚಾಲಕ ಮೊಹಮ್ಮದ್ ಶರೀಫ್ ಕೊಲೆ ಪ್ರಕರಣವನ್ನ ಭೇದಿಸುವಲ್ಲಿ ಕಾಸರಗೋಡು ಪೊಲೀಸರು ಯಶಸ್ವಿ ಆಗಿದ್ದಾರೆ. ಸೊ ಶಾಲೆಯೊಂದರ ಬಸ್ ಚಾಲಕ ಮತ್ತು ರಿಕ್ಷಾ ಚಾಲಕನ ನಡುವೆ ಸೈಡು ಕೊಡುವ ವಿಚಾರದಲ್ಲಿ ಆರಂಭವಾಗಿರುವಂತಹ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿರುವಂಥದ್ದು ಒಂದು ದುರಂತವೇ ಸರಿ.